ನಿಮಗೆಲ್ಲ ಗೊತ್ತೇ ಇದೆ, ಐಕ್ಮಾ ಶೋ ಅಲ್ಲಿ ಫಸ್ಟ್ ಟೈಮ್ KTM ಅವರು ಹೊಸ ಅಡ್ವೆಂಚರ್ 390ನ ಅನ್ವೀಲ್ ಮಾಡಿದ್ರು. ಅದಾದ್ಮೇಲೆ IBW ಕೂಡ ಅದನ್ನ ಶೋಕೇಸ್ ಮಾಡಿದ್ರು ಅಂಡ್ ಆಟೋ ಎಕ್ಸ್ಪೋದಲ್ಲಿ ಅದನ್ನ ಇಟ್ಟಿದ್ರು. ಸೊ ಈಗ ಅಷ್ಟೇ, ಇತ್ತೀಚೆಗಷ್ಟೇ ಅದನ್ನ ಪ್ರೈಸ್ ಕೂಡ ರಿವೀಲ್ ಮಾಡಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವ್ಯಾವ ವೇರಿಯಂಟ್ಸ್ ಇರುತ್ತೆ ಅಂಡ್ ಅದರಲ್ಲಿ ಯಾವ್ಯಾವ ಪ್ರೈಸ್ ಇರುತ್ತೆ ಅನ್ನೋದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ, ಹೊಸ ವಿಡಿಯೋ ಶುರು ಮಾಡೋಣ. ಸೊ ಟೋಟಲ್ ಮೂರು bike ಅವ್ರು ತಂದಿದ್ದಾರೆ. ಒಂದು 390 ಸೆಗ್ಮೆಂಟ್ ಅಲ್ಲಿ ಎರಡು ಮಾಡೆಲ್ ತಂದಿದ್ದಾರೆ. ಅದೇ ರೀತಿ 250 ಸೆಗ್ಮೆಂಟ್ ಅಲ್ಲಿ ಒಂದು ಅಡ್ವೆಂಚರ್ ಮಾಡೆಲ್ ನ ಅವರು ಲಾಂಚ್ ಮಾಡಿದ್ದಾರೆ. ಸೊ ಮೊದಲನೇದು ಹೇಳಬೇಕಾದ್ರೆ, 390 ಅಡ್ವೆಂಚರ್ ಬಗ್ಗೆ ಹೇಳಬೇಕಾದ್ರೆ, ಇದರ ಪ್ರೈಸ್ ನಿಮಗೆ 3.67 ಲ್ಯಾಕ್ಸ್ಗೆ ಎಕ್ಸ್ ಶೋರೂಮ್ ಅಲ್ಲಿ ಸಿಗುತ್ತೆ. ಸೊ ಆನ್ ರೋಡ್ ಬರುವಾಗ ಏನಿಲ್ಲ ಅಂದ್ರೆ ಒಂದು 4.5 ಲಕ್ಷ, 4.7 ಲ್ಯಾಕ್ಸ್ ತನಕ ಇದರ ಆನ್ ರೋಡ್ ಪ್ರೈಸ್ ಬರುತ್ತೆ. ಅಂಡ್ ಅಗೈನ್ ಅದ್ರಲ್ಲಿ ತುಂಬಾನೇ ಫೀಚರ್ಸ್ ಇದೆ. ನಿಮಗೆ ಹೊಸ ಇಂಜಿನ್ ಅದ್ರಲ್ಲಿ ಸಿಗ್ತಾ ಇದೆ. ಅದರಲ್ಲಿ ಅಷ್ಟು ಮಾತ್ರ ಅಲ್ಲ, ಅದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಸಿಗ್ತಾ ಇದೆ, ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ಕಾರ್ನರಿಂಗ್ ABS ಆಗಿರ್ಬೋದು ಅಂಡ್ TFT display ಆಗಿರ್ಬೋದು. ಸೊ ಈ ಎಲ್ಲ ಒಂದು ಆಪ್ಷನ್ಸ್ ಕೂಡ ಅದ್ರಲ್ಲಿ ನಮಗೆ ಸಿಗ್ತಾ ಇದೆ. ಅಂಡ್ ನಾನು ಹೇಳೋದು 390 ಸೆಗ್ಮೆಂಟ್ ಅಲ್ಲಿ ಅಥವಾ 400 cc ಆ ಒಂದು ಸೆಗ್ಮೆಂಟ್ ಅಲ್ಲಿ ಒಂದು ಅಡ್ವೆಂಚರ್ bike ಬೇಕು ಅನ್ನೋರಿಗೆ ತುಂಬಾ ಒಳ್ಳೆ ಆಪ್ಷನ್ ಇದೆ ಅಂತ ಹೇಳ್ಬೋದು. ಅಂಡ್ ಇದರ ಮತ್ತೊಂದು ಮೈನ್ ಆಗಿರುವಂಥ ಚೇಂಜಸ್ ಏನು ಅಂದ್ರೆ, ತುಂಬಾ ಆಫ್ ರೋಡ್ ಆ ಒಂದು ತುಂಬಾ ಸೆಂಟ್ರಿಕ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ADV ನೋಡಿದರೆ, ADV ಒಂದು 390 ಅಡ್ವೆಂಚರ್ ನೋಡೋದಾದ್ರೆ ನಮಗೆ ಫ್ರಂಟ್ ಅಲ್ಲಿ 19 ಇಂಚ್ ಅಂಡ್ ರಿಯರ್ ಅಲ್ಲಿ 17 ಇಂಚಿನ ಒಂದು ವೀಲ್ ಸಿಗ್ತಾ ಇತ್ತು. ಬಟ್ ಇದರಲ್ಲಿ ಈಗ ತುಂಬಾನೇ ಚೇಂಜ್ ಮಾಡಿ ಫ್ರಂಟ್ ಅಲ್ಲಿ ನಮಗೆ 21 ಇಂಚಿನ ವೀಲ್ನ ಇವರು ತಂದಿದ್ದಾರೆ ಅಂಡ್ ರಿಯರ್ ಅಲ್ಲಿ ನಮಗೆ 17 ಅವರು ಅದನ್ನ ಅದೇ ರೀತಿ ಉಳಿಸ್ಕೊಂಡಿದ್ದಾರೆ. ಸೊ ಹೀಗಾದಾಗ ಏನಾಗುತ್ತೆ ಅಂದ್ರೆ, ಆಫ್ ರೋಡ್ ಎಲ್ಲ ಹೋಗುವಾಗ ನಿಮಗೆ ಮುಂದ್ಗಡೆ ಏನಾದ್ರು ಆಬ್ಸ್ಟಿಕಲ್ಸ್ ಎಲ್ಲ ಬಂದ್ರೆ 21 ಇಂಚ್ ಅದು ಬೇಗ ಟ್ಯಾಕಲ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ದೊಡ್ಡ ಟೈರ್ ಆಗಿರೋದ್ರಿಂದ ನಿಮಗೆ ಒಂದು ಸ್ವಲ್ಪ ಬೇಗ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಕೊಡುತ್ತೆ. ಸೊ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ತುಂಬಾನೇ ಒಳ್ಳೆ ಚೇಂಜಸ್ ಅಂತ ಹೇಳ್ಬೋದು. ನಮಗೆ ಇದರಲ್ಲಿ ಸ್ಪೋಕ್ಸ್ ಕೂಡ ಸಿಗುತ್ತೆ. ಸೊ ಅದರಲ್ಲಿ ಏನಾಗುತ್ತೆ ಅಂದ್ರೆ, ತುಂಬಾ ಹಾರ್ಡ್ ಆಗಿರುವಂತ ಹಾರ್ಡ್ ಕೋರ್ ಆಫ್ ರೋಡಿಂಗ್ ಏನಾದ್ರು ನೀವು ಮಾಡಿದ್ರೆ ಆ ಒಂದು ನಿಮಗೆ ಮ್ಯಾಗ್ವಿಲ್ ಆದ್ರೆ ಬೆಂಡ್ ಆಗುತ್ತೆ, ಬಟ್ ಇದು ಬೆಂಡ್ ಆಗಲ್ಲ. ಸ್ಪೋಕ್ಸ್ ನಿಮಗೆ ಆಕ್ಷನ್ ಆಗಿ ನಿಮ್ಗೆ ಒಂದು ಒಳ್ಳೆ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ಅಂಡ್ ತುಂಬಾ ಬಾಳಿಕೆ ಕೂಡ ಬರುತ್ತೆ. ಅದು ಮೇನ್ ಆಗಿರುವಂಥ ವಿಷಯ. ಅದು ಬಿಟ್ಟು ಇನ್ನು KTM 390 Adventure X ಅನ್ನುವಂಥ ಒಂದು ಮಾಡೆಲ್ ಕೂಡ ಅವ್ರು ತಂದಿದ್ದಾರೆ. ಸೊ ಇದ್ರಲ್ಲಿ ನಮಗೆ ಒಂದಷ್ಟು ಚೇಂಜಸ್ ನಮಗೆ 390ಗೆ ಕಂಪೇರ್ ಮಾಡಿದ್ರೆ ಸಿಗುತ್ತೆ. ಅದೇನಂದ್ರೆ, ಇದರಲ್ಲಿ ಮ್ಯಾಗ್ವಿಲ್ ಸಿಗ್ತಾ ಇದೆ, ಸ್ಪೋಕ್ ಸಿಗ್ತಾ ಇಲ್ಲ. ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಕಮ್ಮಿ ಇದೆ. ಇದು ನಿಮಗೆ 3.67 ಲ್ಯಾಕ್ಸ್ ನಿಮಗೆ 390 ಅಡ್ವೆಂಚರ್ ಸಿಕ್ಕಿದ್ರೆ, ಅಡ್ವೆಂಚರ್ ಎಕ್ಸ್ ಏನಿದೆ ನಿಮಗೆ 2.91 ಲ್ಯಾಕ್ಸ್ ಸಿಗುತ್ತೆ. ಸೊ ಹಾಗಾಗಿ ಪ್ರೈಸ್ ಅಲ್ಲಿ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ನಿಮಗೆ 250 ಏನಿದೆ, ಅಡ್ವೆಂಚರ್ 250 ಏನಿದೆ, ಇದಕ್ಕಿಂತ ಒಂದು 40,000 ಅಷ್ಟೇ ಕಮ್ಮಿ ಇದೆ. ಅದನ್ನು ಕೂಡ ನಾನು ಹೇಳ್ತೀನಿ. ಸೊ ಟೋಟಲ್ ಆಗಿ 390 CCಲಿ ಎರಡು bike ಲಾಂಚ್ ಮಾಡಿದ್ನ ಎರಡರದ್ದು ಪ್ರೈಸ್ ಹೇಳ್ಬೇಕಾದ್ರೆ, ಒಂದು 3.67 ಲ್ಯಾಕ್ಸ್, ಇನ್ನೊಂದು 2.91 ಲ್ಯಾಕ್ಸ್ ಅಂತ ಹೇಳ್ಬೋದು. ಇನ್ನು KTM 250 adventure ಬಗ್ಗೆ ಮಾತಾಡೋಣ. ಸೊ ನಿಮಗೆ ಗೊತ್ತೇ ಇದೆ, 250 ಅಡ್ವೆಂಚರ್ ಅನ್ನೋದು ಕೂಡ ಸೆಗ್ಮೆಂಟ್ ಅಲ್ಲಿ ನಿಮಗೆ KTM ನ ಅಡ್ವೆಂಚರ್ bike ನಾವು ನೋಡಿದೀವಿ. ಸೊ ಅಲ್ಲೂ ಕೂಡ ಅವರು ತುಂಬಾ ಬದಲಾವಣೆಗಳನ್ನ ಮಾಡಿದ್ದಾರೆ. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ 2.59 ಲ್ಯಾಕ್ಸ್ಗೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಈ ಒಂದು bike ಸಿಗ್ತಾ ಇದೆ. ಅಂಡ್ ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ 249 cc ಒಂದು ಎಂಜಿನ್ ಸಿಗ್ತಾ ಇದೆ ನಿಮಗೆ. 227 mm ನ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಸಿಗ್ತಾ ಇದೆ. ಸೀಟ್ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ 825 mm ನ ಒಂದು ಸೀಟ್ ಹೈಟ್ ನಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ವಿಷಯಗಳನ್ನೆಲ್ಲ ಉಳಿಸ್ಕೊಂಡಿದ್ರು ಕೂಡ ಇದರ ಪ್ರೈಸ್ ಬಗ್ಗೆ ನಾನು ಆವಾಗಲೇ ಹೇಳಿದ್ದೀನಿ, 2.59 ಲ್ಯಾಕ್ಸ್ಗೆ ಇದರ ಒಂದು ಈ ಒಂದು bike ನ ಅವ್ರು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಅದಲ್ಲದೆ ಇದ್ರಲ್ಲಿ ಇನ್ನೊಂದು ಮಾಡೆಲ್ ನ ಕೂಡ ಅವರು ಅನ್ವೀಲ್ ಮಾಡಿದ್ರು, ಎಂಡ್ಯೂರೋ ಆರ್ ಅಂತ, 390 ಎಂಡ್ಯೂರೋ ಆರ್ ಅಂತ. ನೋಡಕ್ಕಂತೂ ಸಖತ್ ಆಫ್ ರೋಡಿಗೆ ಅಂತಾನೆ ಮಾಡಿದಂತಹ ಒಂದು bike ರೀತಿಯಲ್ಲಿ ಇತ್ತು ಅದು ನೋಡೋದಕ್ಕೆ. ಅದರ ಒಂದು ಸೇಲ್ ಇನ್ನೂ ಕೂಡ ಬರುತ್ತೆ, ಅದರ ಪ್ರೈಸ್ ಅವ್ರು ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ. ಅಂಡ್ ಅದು ಬಿಟ್ಟು ನಾವು ನೋಡೋದು ಇದರಲ್ಲಿ ರೈಡ್ ಬೈ ವೈರ್ ಆಗಿರ್ಬೋದು, ಕಾರ್ನರಿಂಗ್ ABS ಆಗಿರ್ಬೋದು, ಅಂಡ್ TFT display ಆಗಿರ್ಬೋದು, ಇದೆಲ್ಲ ಫೀಚರ್ ಕೂಡ ನಮಗೆ ಈ ಒಂದು ಬೈಕಲ್ಲಿ ಸಿಗುತ್ತೆ. ಸೊ ಟೋಟಲಿ ಹೇಳ್ಬೇಕಂದ್ರೆ KTM ಅವರು ಒಂದೊಳ್ಳೆ ಚೇಂಜಸ್ ನ ಮಾಡಿದ್ದಾರೆ ಅಂತ ಹೇಳ್ಬೋದು ಎರಡು ಕೂಡ ಸೆಗ್ಮೆಂಟಿಗೆ, 390 and 250 ಸೆಗ್ಮೆಂಟಿಗೆ. ಸೊ ನಾನು ಹೇಳೋದೇನಂದ್ರೆ, ನೀವೇನಾದ್ರೂ ಹೊಸ ಒಂದು ಅಡ್ವೆಂಚರ್ bike ನೋಡೋದಾದ್ರೆ ಖಂಡಿತ ಇದನ್ನ ಪ್ರಿಫರ್ ಮಾಡ್ಬೋದು, KTM ನ ಒಂದು ಅಡ್ವೆಂಚರ್ನ ಪ್ರಿಫರ್ ಮಾಡ್ಬೋದು. ಯಾಕಂದ್ರೆ on road and off road ನಮಗೆ ಎರಡು ಕಡೆ ಸೇಮ್ ಪರ್ಫಾರ್ಮೆನ್ಸ್ ಕೊಡ್ತಿದ್ದಂತಹ ಒಂದೇ ಒಂದು bike ಯಾವುದು ಅಂದ್ರೆ ನಮಗೆ 400 ccಲಿ ಈ ಒಂದು KTM ನ 390 ಅಡ್ವೆಂಚರ್ ಅಂತ ಹೇಳ್ಬೋದು. ಸೊ ಈಗ ಅದಕ್ಕೆ ಇನ್ನಷ್ಟು ಕೂಡ ಚೇಂಜಸ್ ತಂದಿದ್ದಾರೆ, ಒಂದಷ್ಟು ಒಳ್ಳೆ ಫೀಚರ್ಸ್ ತಂದಿದ್ದಾರೆ. ಅಂಡ್ ಡಿಸೈನ್ ನೋಡಿದ್ರೆ ನಮಗೆ ಫ್ರೆಶ್ ಲುಕ್ ಸಿಗುತ್ತೆ ನಮಗೆ. ಅಂಡ್ ಸೈಡಲ್ಲಿ ಆಗಿರ್ಬೋದು, ಫ್ರಂಟಲ್ಲಿ ಆಗಿರ್ಬೋದು, ರಿಯರಿಂದ ನೋಡೋದಾಗ್ಲಿ ಇರ್ಬೋದು, ನಮಗೆಲ್ಲ ಕೂಡ ಒಂದು ಒಳ್ಳೆ ಲುಕ್ನ ಕೂಡ ಕೊಡುತ್ತೆ. ಡಿಸೈನ್ ಕೂಡ ನಮಗೆ ತುಂಬಾ ಇಷ್ಟ ಆಗೋ ಥರ ಇದೆ. ಸೊ ಆಕ್ಚುಲಿ ನನ್ನ ಪರ್ಸನಲ್ ಒಂದು ಒಪಿನಿಯನ್ ಹೇಳ್ಬೇಕಾದ್ರೆ, ನಾನು ಆಕ್ಚುಲಿ 411 ಹಿಮಾಲಯನ್ 411 ಇಟ್ಕೊಂಡಿದ್ದೀನಿ. ಆ ಒಂದು bike ಯೂಸ್ ಮಾಡ್ತಾ ಇದ್ದೀನಿ ಲಾಸ್ಟ್ 2.5 ಇಯರ್ಸ್ ಇಂದ. ಸೊ ನಾನೇನಾದ್ರೂ ಒಂದು bike ಸ್ವಿಚ್ ಮಾಡೋದಾದ್ರೆ ನನಗೆ ADVನೇ ಆಗಿರ್ಬೇಕು. ಅಂಡ್ ಅದನ್ನ ಅಡ್ವೆಂಚರ್ ಈ ಒಂದು bike ಬಂತಲ್ಲ, ಇದು ತುಂಬಾನೇ ಮನ್ಸು ಮಾಡ್ತಾ ಇದ್ದೆ ಇದನ್ನ ಸ್ವಿಚ್ ಮಾಡಿದ್ರೆ ಹೆಂಗೆ ಅಂತ ಸುಮಾರು ಸಲ ಯೋಚನೆ ಕೂಡ ಮಾಡಿದ್ದೆ. ಬಟ್ ನೋಡ್ಬೇಕು ಹೇಗಿದೆ ಅಂತ, ಇನ್ನು ಮಾರ್ಕೆಟಿಗೆ ಬಂದ್ಮೇಲೆ ಅದು ಯಾವ ರೀತಿ ಪರ್ಫಾರ್ಮ್ ಎಲ್ಲ ಮಾಡುತ್ತೆ ಅಂತ ನೋಡಬೇಕು. ಬಟ್ ನನ್ನ ಒಂದು ಫಸ್ಟ್ ಗ್ಲಾನ್ಸ್ ಏನು ಅಂದ್ರೆ ಒಂದು ಒಳ್ಳೆ bike ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು KTM ನ 390 ಅಡ್ವೆಂಚರ್ bike ಬಗ್ಗೆ ಅಂಡ್ 250 ಅಡ್ವೆಂಚರ್ bike ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಅಂಡ್ ಅದಲ್ಲದೆ ನಾವು KTM ನ ಬೇರೆ ಬೇರೆ ವಿಡಿಯೋಗಳ ಮಾಡಿದೀವಿ, ಬಿಗ್ ಬೈಕ್ಸ್ ಆಗಿರ್ಬೋದು, ಬ್ಯಾಂಗ್ಳೂರಲ್ಲಿ ಒಂದು ಬಿಗ್ ಬೈಕ್ಸ್ ನ ಶೋರೂಮ್ ಕೂಡ ಲಾಂಚ್ ಆಗಿತ್ತು, ಅದನ್ನ ಕೂಡ ವಿಡಿಯೋಸ್ ಕೂಡ ಮಾಡಿದೀವಿ. ಅಂಡ್ ಅದನ್ನ ಲಿಂಕ್ ಕೂಡ ಹಾಕ್ತೀವಿ, ಅದನ್ನ ಕೂಡ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನಾವು ಮತ್ತೊಂದು ವೇಳೆ ಮತ್ತೆ ಸಿಗೋಣ. ಎಷ್ಟು ನಿಮಿಷ ಸೈನಿಂಗ್ ಆಫ್.